ಅಂಟಾರ್ಕ್ಟಿಕಾದಲ್ಲಿ ಒಮ್ಮೆ ವಿಚಿತ್ರ ಘಟನೆ ನಡೆದಿದೆ. ಒಂದು ಪೆಂಗ್ವಿನ್ ತನ್ನ ಸಂಪೂರ್ಣ ಗುಂಪಿನಿಂದ ಬೇರ್ಪಟ್ಟು ಎಲ್ಲರಿಗೂ ವಿರುದ್ಧ ದಿಕ್ಕಿನಲ್ಲಿ ನಡೆಯುತ್ತಿತ್ತು. ಅದು ಆಹಾರ ಸಿಗುವ ಸಮುದ್ರದ ಕಡೆಗೂ ಹೋಗುತ್ತಿರಲಿಲ್ಲ, ಮತ್ತೆ ತನ್ನ ಗುಂಪಿನ ಕಡೆಗೂ ಮರಳುತ್ತಿರಲಿಲ್ಲ. ಸೈಂಟಿಸ್ಟ್ಗಳು ಅದನ್ನು ಗಮನಿಸುತ್ತಿದ್ದರು, ಆದರೆ ಅದು ಏನು ಮಾಡುತ್ತಿದೆ ಅನ್ನೋದು ಯಾರಿಗೂ ಅರ್ಥವಾಗುತ್ತಿರಲಿಲ್ಲ. ಸ್ವಲ್ಪ ಸಮಯದ ನಂತರ ಒಂದು ವಿಷಯ ಸ್ಪಷ್ಟವಾಯಿತು. ಆ ಪೆಂಗ್ವಿನ್ ನೇರವಾಗಿ ಅಂಟಾರ್ಕ್ಟಿಕಾದ ಒಳಭಾಗದ ಕಡೆಗೆ, ಪರ್ವತಗಳ ದಿಕ್ಕಿನಲ್ಲಿ ನಡೆಯುತ್ತಿತ್ತು. ಆ ದಿಕ್ಕಿನಲ್ಲಿ ಆಹಾರ ಇಲ್ಲ, ಆಶ್ರಯ ಇಲ್ಲ, ಬದುಕುವ ಯಾವುದೇ ಸಾಧ್ಯತೆಯೂ ಇಲ್ಲ. ಇದು ಯಾವುದೇ ಎಐ ಮೂಲಕ ಮಾಡಲಾದ ವಿಡಿಯೋ ಅಲ್ಲ, ಇದು ನಿಜವಾದ ಘಟನೆ. ಈ ದೃಶ್ಯವನ್ನು 2007ರಲ್ಲಿ ಬಿಡುಗಡೆಯಾದ Encounters at the End of the World ಎಂಬ ಡಾಕ್ಯುಮೆಂಟರಿಯಲ್ಲಿ ತೋರಿಸಲಾಗಿದೆ. ಈ ಡಾಕ್ಯುಮೆಂಟರಿಯನ್ನು ನಿರ್ದೇಶಿಸಿದವರು Werner Herzog. ಅಲ್ಲಿ ಇದ್ದ ಸೈಂಟಿಸ್ಟ್ಗಳು ಹೇಳಿದ್ದು ಏನಂದ್ರೆ, ಆ ಪೆಂಗ್ವಿನ್ನನ್ನು ಹಿಡಿದು ಮತ್ತೆ ಗುಂಪಿಗೆ ಬಿಟ್ಟರೂ ಪೆಂಗ್ವಿನ್ ವರ್ತನೆಯಲ್ಲಿ ಬದಲಾವಣೆ ಆಗುವ ಸಾಧ್ಯತೆ ತುಂಬಾ ಕಡಿಮೆ. ಅಂದರೆ ಇದು ಕ್ಷಣಿಕ ಅಪಘಾತವಲ್ಲ, ಇದು ಪುನಃ ಪುನಃ ಆಗುತ್ತಿರುವ ಒಂದು ನಿರ್ದಿಷ್ಟ ವರ್ತನೆ. ಈಗ ನಮಗೆ ಒಂದು ಪ್ರಶ್ನೆ ಬರುತ್ತದೆ, ಅದು ಆ ದಿಕ್ಕಿನಲ್ಲಿ ಏಕೆ ಹೋಗುತ್ತಿತ್ತು? ಮೊದಲು ಸೋರ್ಸನ್ನು ಅರ್ಥ ಮಾಡಿಕೊಳ್ಳಬೇಕು. ಈ ಡಾಕ್ಯುಮೆಂಟರಿ ಅಂಟಾರ್ಕ್ಟಿಕಾದ ಪರಿಸರ ಮತ್ತು ಅಲ್ಲಿನ ವನ್ಯಜೀವಿಗಳನ್ನು ದಾಖಲೆ ಮಾಡುತ್ತದೆ. ನಾವು ನೋಡುತ್ತಿರುವ ದೃಶ್ಯಗಳು ನಿಜವಾದ ಸ್ಥಳ, ನಿಜವಾದ ಪ್ರಾಣಿಗಳು ಮತ್ತು ನಿಜವಾದ ಗಮನಿಸಿದ ವರ್ತನೆಗಳ ಮೇಲೆ ಆಧಾರಿತ. ಸೈಂಟಿಸ್ಟ್ಗಳು ಒಂದು ಪೆಂಗ್ವಿನ್ ಗುಂಪಿನ ಬಗ್ಗೆ ಅಧ್ಯಯನ ಮಾಡುತ್ತಿದ್ದರು. ಅವರು ಗಮನಿಸಿದ್ದು ಏನೆಂದರೆ, ಬಹುತೇಕ ಪೆಂಗ್ವಿನ್ಗಳು ಒಂದೇ ಸಮುದ್ರದ ಕಡೆಗೆ ಹೋಗುತ್ತವೆ ಅಥವಾ ಮತ್ತೆ ಗುಂಪಿಗೆ ಮರಳುತ್ತವೆ. ಆದರೆ ಆ ದಿನ ಒಂದು ಪೆಂಗ್ವಿನ್ ಈ ಎರಡು ದಿಕ್ಕುಗಳನ್ನು ಆಯ್ಕೆ ಮಾಡಲಿಲ್ಲ. ಅದು ಒಂಟಿಯಾಗಿ ಅಂಟಾರ್ಕ್ಟಿಕಾದ ಒಳಭಾಗದ ಕಡೆ ನಡೆದು ಹೋಯಿತು. ಇಲ್ಲಿ ಒಂದು ಮುಖ್ಯ ವಿಷಯವನ್ನು ಅರ್ಥ ಮಾಡಿಕೊಳ್ಳಬೇಕು. ಪೆಂಗ್ವಿನ್ಗಳು ದಿಕ್ಕು ಗುರುತಿಸಲು ಕೇವಲ ತಮ್ಮ ಮೆದುಳಿನ ಮೇಲೆ ಅವಲಂಬಿತವಾಗಿರುವುದಿಲ್ಲ. ಅವು ಸಾಮಾನ್ಯವಾಗಿ ಗುಂಪಿನ ಚಲನೆ ಮತ್ತು ನೈಸರ್ಗಿಕ ಸೂಚನೆಗಳ ಆಧಾರದಲ್ಲಿ ದಿಕ್ಕು ಹಿಡಿಯುತ್ತವೆ. ಉದಾಹರಣೆಗೆ, ಬೆಳಕಿನ ದಿಕ್ಕು, ನೆಲದ ಇಳಿಜಾರು ಮತ್ತು ಇತರ ಪೆಂಗ್ವಿನ್ಗಳ ಚಲನೆ. ಆದರೆ ಅಂಟಾರ್ಕ್ಟಿಕಾದಂತಹ ಅತಿಯಾದ ಪರಿಸ್ಥಿತಿಯಲ್ಲಿ ಈ ಸೂಚನೆಗಳು ನಂಬಿಕೆಗೆ ಅರ್ಹವಾಗಿರದೆ ಹೋಗಬಹುದು. ಹವಾಮಾನ ಕ್ಷಣಕ್ಷಣಕ್ಕೂ ಬದಲಾಗುತ್ತದೆ, ದೃಶ್ಯತೆ ಕಡಿಮೆಯಾಗುತ್ತದೆ ಮತ್ತು ಸುತ್ತಮುತ್ತಲಿನ ಭೂಭಾಗ ಎಲ್ಲವೂ ಒಂದೇ ತರಹ ಕಾಣುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಕೆಲವೊಮ್ಮೆ ಪೆಂಗ್ವಿನ್ಗಳು ತಪ್ಪು ದಿಕ್ಕನ್ನು ಹಿಡಿದುಕೊಳ್ಳುತ್ತವೆ. ಸೈಂಟಿಸ್ಟ್ಗಳು ಇದನ್ನು ಡಿಸ್ಓರಿಯೆಂಟೇಷನ್ ಅಥವಾ ನ್ಯಾವಿಗೇಷನ್ ಎರರ್ ಎಂದು ಕರೆಯುತ್ತಾರೆ. ಇದು ಸಾಮಾನ್ಯವಲ್ಲ, ಆದರೆ ಜೈವಿಕವಾಗಿ ಸಾಧ್ಯ. ಇದರ ಅರ್ಥ ಏನೆಂದರೆ, ಆ ಪೆಂಗ್ವಿನ್ ಯಾವುದಾದರೂ ಉದ್ದೇಶದಿಂದ ಆ ದಿಕ್ಕನ್ನು ಆಯ್ಕೆ ಮಾಡಲಿಲ್ಲ. ಪೆಂಗ್ವಿನ್ಗಳಿಗೆ ಅಬ್ಸ್ಟ್ರಾಕ್ಟ್ ಥಿಂಕಿಂಗ್ ಇಲ್ಲ, ಭವಿಷ್ಯದ ಪರಿಣಾಮಗಳನ್ನು ಲೆಕ್ಕ ಹಾಕುವ ಸಾಮರ್ಥ್ಯ ಇಲ್ಲ ಮತ್ತು ಮರಣ, ಅರ್ಥ, ಉದ್ದೇಶ ಎಂಬ ಕಲ್ಪನೆಗಳೂ ಇಲ್ಲ. ಆದ್ದರಿಂದ ಅದು ತಿಳಿದುಕೊಂಡೇ ಆ ದಾರಿಯನ್ನು ಆಯ್ಕೆ ಮಾಡಿತು ಎಂದು ಹೇಳುವುದು ಸೈಂಟಿಫಿಕ್ ಆಗಿ ಸರಿಯಲ್ಲ. ಇದು ಯಾವುದೇ ಕಾನ್ಷಿಯಸ್ ಡಿಸಿಷನ್ ಅಲ್ಲ, ಇದು ಕೇವಲ ಓರಿಯೆಂಟೇಷನ್ ಸಿಸ್ಟಮ್ ಫೇಲ್ಯೂರ್.
ಈಗ ಅತಿ ಮುಖ್ಯವಾದ ವಿಚಾರ. ಈ ಪೆಂಗ್ವಿನ್ ನಮಗೆ ಒಂಟಿಯಾಗಿರುವುದು ಮಹಾನ್ ಅಥವಾ ಸಮಾಜವನ್ನು ಬಿಟ್ಟು ಹೋಗುವುದು ಶಕ್ತಿ ಎಂಬ ಪಾಠ ನೀಡುವುದಿಲ್ಲ. ಈ ಘಟನೆ ಹೇಳುವುದೇನೆಂದರೆ, ಪ್ರಕೃತಿ ಪರಿಪೂರ್ಣವಲ್ಲ. ಪ್ರತಿ ವಿಚಿತ್ರ ವರ್ತನೆಯ ಹಿಂದೆ ಆಳವಾದ ಅರ್ಥ ಇರಲೇಬೇಕೆಂದಿಲ್ಲ ಮತ್ತು ಪ್ರತಿ ಮೌನದ ದೃಶ್ಯವು ಯಾವುದೋ ಸಂದೇಶ ನೀಡುತ್ತದೆ ಅನ್ನೋದು ಅಗತ್ಯವಿಲ್ಲ. ಅತಿ ಮುಖ್ಯವಾದ ಸಂಗತಿ ಏನೆಂದರೆ, ನಾವು ಹೊರತೆಗೆಯುವ ಅರ್ಥಗಳು ಹೆಚ್ಚಾಗಿ ವಾಸ್ತವಿಕತೆಯ ಬಗ್ಗೆ ಹೇಳಲ್ಲ, ನಮ್ಮದೇ ಮನಸ್ಸಿನ ಬಗ್ಗೆ ಹೇಳುತ್ತವೆ. ಆದ್ದರಿಂದ ಯಾವುದೇ ಕ್ಲಿಪ್ ತುಂಬಾ ಅರ್ಥಪೂರ್ಣವಾಗಿ ಕಾಣಿಸಿದಾಗ ಒಮ್ಮೆ ನಿಲ್ಲಿ ಮತ್ತು ನಿಮ್ಮನ್ನು ನೀವು ಕೇಳಿಕೊಳ್ಳಿ, ನಾನು ನಿಜವನ್ನು ನೋಡುತ್ತಿದ್ದೇನಾ ಅಥವಾ ಅದಕ್ಕೆ ನನ್ನದೇ ಅರ್ಥ ತುಂಬುತ್ತಿದ್ದೇನಾ? ಯಾಕೆಂದರೆ ಫ್ಯಾಕ್ಟ್ಸ್ ಯಾವಾಗಲೂ ಮಾತನಾಡುವುದಿಲ್ಲ, ಆದರೆ ಗಮನದಿಂದ ನೋಡಿದರೆ ಅವು ಮರೆತು ಹೋಗುವುದೂ ಇಲ್ಲ. ಪ್ರತಿ ಮೌನದ ದೃಶ್ಯವು ಯಾವುದೋ ಸಂದೇಶ ಕೊಡಲೇಬೇಕು ಅನ್ನೋದಿಲ್ಲ. ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ.